ಇಪ್ಪತ್ನಾಲ್ಕನೇ ತಾರೀಕು ಕೆ ಬಿ ತುಮಕೂರು ಜಿಲ್ಲೆ ಲೋಕಸಭಾ ಕ್ಷೇತ್ರದ ಕೆಬಿ ಹಿಂದುಳಿದ ವರ್ಗಗಳ ಸಮಾವೇಶವನ್ನು ಅಂದ್ಕೊಂಡಿದ್ದಾರೆ ಆ ಒಂದು ಸಮಾವೇಶಕ್ಕೆ ನಮ್ಮ ರಾಷ್ಟ್ರೀಯ ಮುಖಂಡರಾದಂಥ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರು ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು ಈ ಒಂದು ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ ಇಪ್ಪತ್ನಾಲ್ಕನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಕೆಬಿ ಕ್ರಾಸ್ನಲ್ಲಿ ಅದನ್ನು ಏರ್ಪಾಡು ಮಾಡಿದ್ದಾರೆ ಇಲ್ಲಿ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಎಲ್ಲ ಹಿಂದುಳಿದ ವರ್ಗಗಳ ಸಮಾಜಗಳ ಬಂಧುಗಳು ಆ ಒಂದು ಸಮಾವೇಶದಲ್ಲಿ ಭಾಗವಹಿಸ್ತಾರೆ ಒಂದು ಕಾರ್ಯಕ್ರಮಕ್ಕೆ ನಾವು ಕೂಡ ಬರಬೇಕು ಅಂತ ಹೇಳಿ ಮುಖ್ಯ ಆಹ್ವಾನ ಚುನಾವಣೆ ಲೋಕಸಭಾ ಚುನಾವಣೆ ಕೇವಲ ಏಳು ದಿನ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಎಲ್ಲ ಕ್ಷೇತ್ರಗಳಲ್ಲಿ ಅಭ್ಯರ್ಥಿ ಪ್ರವಾಸಗಳನ್ನು ಮುಗಿಸಿ ಕೊನೆಯದಾಗಿ ಇಪ್ಪತ್ತಾರನೇ ತಾರೀಕು ಹಿಂದುಳಿದ ವರ್ಗ ಸಮಾವೇಶ ಮಾಡುವುದರ ಮುಖಾಂತರ ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳನ್ನ ಜನಗಳಿಗೆ ಮುಗಿಸುವಂತಹ ಪ್ರಯತ್ನ ಮಾಡಿ ಎಲ್ಲ ಮತದಾರರಲ್ಲಿ ಇವತ್ತು ಮನೆ ಮನೆ ಸಂಪರ್ಕ ಮಾಡಿ ನಮ್ಮ ಕಾರ್ಯಕರ್ತರು ತಾರೀಕು ನಾಡಿದ್ದು ಮಹಾ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ ಪ್ರತಿಯೊಬ್ಬ ಕಾರ್ಯಕರ್ತ ಬೂತ್ ಕಾರ್ಯಕರ್ತರಿಂದ ಹಿಡಿದು ರಾಜ್ಯ ಮಟ್ಟದ ಕಾರ್ಯಕರ್ತರವರೆಗೂ ಅವತ್ತು ಪ್ರತಿ ಮನೆ ಮನೆ ಸಂಪರ್ಕವನ್ನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬರೀ ಅದೇ ಕೆಲಸ ಮಾಡಬೇಕು ಬೇರೆ ಯಾವುದೇ ಸಭೆಗಳು ಮಾಡುವಾಗಿಲ್ಲ ಅಂತಕ್ಕಂಥದ್ದು ಯೋಚನೆ ಆಗಿದೆ ಆ ನಿಟ್ಟಿನಲ್ಲಿ ಇಪ್ಪತ್ತೊಂದನೇ ತಾರೀಕು ಪೂರ್ತಿ ಮನೆ ಮನೆ ಸಂಪರ್ಕ ಮಹಾ ಅಭಿಯಾನ ನಡೆಯುತ್ತೆ ಅದರಲ್ಲಿ ನಮ್ಮ ಕೇಂದ್ರ ಸರ್ಕಾರ ಯೋಜನೆಗಳು ಒಳಗಿಕ್ಸ್ ಅನ್ನ ಮನೆ ಮನೆಗೆ ತಲುಪಿ ಆ ಯೋಜನೆಗಳು ಮತ್ತು ಫಲಾಮಿಗಳನ್ನ ಭೇಟಿ ಮಾಡಿ ಅವರು ಅದ ಆ ಮುಖಾಂತರ ಮತವನ್ನು ಕೇಳುವಂಥ ಕೆಲಸ